ಹಾಯ್, ಹಲೋ, ನಮಸ್ತೆ. Welcome to my YouTube channel PrabhuIQ. Prabhu I Q YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಕ್ಲಾಸ್ ನೋಡಿ ಸ್ಟೂಡೆಂಟ್ಸ್, ರೈಲ್ವೆ ಗ್ರೂಪ್ D previous year question ಪೇಪರ್ನ ನಾನು ಇವತ್ತು ಸೊಲ್ಯೂಷನ್ ಮಾಡ್ತಾ ಇದ್ದೀನಿ. ಯಾವುದಂದರೆ ನಾನು ರ್ಯಾಂಡಮ್ ಆಗಿ ಪಿಕ್ ಮಾಡಿದ್ದೀನಿ. ಸೊ ಇವತ್ತಿನ ಕ್ವಶನ್ ಪೇಪರ್ ನೋಡಿ, ಹನ್ನೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶಿಫ್ಟ್ ಮೂರನೇ ನಡೆದಿರುವಂಥ ಎಕ್ಸಾಮಿನೇಷನ್ ಕ್ವಶನ್ ಪೇಪರ್ ನಾನು ಪಿಕ್ ಮಾಡಿದ್ದೀನಿ. ಸೊ ಪ್ಲೀಸ್ ನೋಡಿ ಸ್ಟೂಡೆಂಟ್ಸ್, ಇವಾಗ ಆಲ್ಮೋಸ್ಟ್ ನಾನು ಅಗ್ನಿವೀರದ ಕ್ವಶನ್ ಪೇಪರ್ನ ಆಲ್ಮೋಸ್ಟ್ ಎಲ್ಲನೂ ಕ್ವಶನ್ ಸಾಲ್ವ್ ಮಾಡಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಹೋಗ್ಬಿಟ್ಟು ಒಂದೊಂದಾಗಿ ಸಾಲ್ವ್ ಮಾಡ್ಕೊಳ್ಳಿ. ಸೊ ಇವಾಗ ನೋಡಿ, ಗ್ರೂಪ್ ಡಿನ ಸ್ಟಾರ್ಟ್ ಮಾಡಿದ್ದೀನಿ. ಇದೆಲ್ಲ ಮಾಡ್ತಾ ಇರೋದು ನಿಮಗೋಸ್ಕರ. ಪ್ಲೀಸ್ ನೋಡಿ, ಇವತ್ತು ಕಂಟಿನ್ಯೂ ಏನು ಮಾಡ್ತೀನಿ, ಗ್ರೂಪ್ D Question Paperಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಾಗಿದೆ, ಎರಡು ಸಾವಿರದ ಹದಿನೆಂಟರಲ್ಲಾಗಿದೆ, ಎಲ್ಲನೂ ಕೂಡ ಡೈಲಿ ನಾನು ಡಿಸ್ಕಷನ್ ಮಾಡ್ತೀನಿ. ಡಿಪೆಂಡ್ ಆನ್ ನೀವು ಯಾವ ಥರ ರೆಸ್ಪಾನ್ಸ್ ಕೊಡ್ತೀರಾ ಆ ಥರ. ಸೊ ಹಾಗಾಗಿ let start ಮಾಡೋಣ. ಅದಕ್ಕಿಂತ ಮುಂಚೆ ನೋಡಿ ಸ್ಟೂಡೆಂಟ್ಸ್, ಪ್ಲೀಸ್ ದಯವಿಟ್ಟು ಆದಷ್ಟು ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಅದಾದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಸೊ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ let start ಮಾಡೋಣ. ಸೊ ಫಸ್ಟ್ ಕ್ವಶನ್ ನೋಡಿ ಏನಿದೆ, ಹದಿನಾರು, ಇಪ್ಪತ್ತು ಮತ್ತು ಇಪ್ಪತ್ನಾಲ್ಕರ ಮಸಾವನ್ನು ಕಂಡು ಹಿಡಿಯಿರಿ ಅಂತ. ಸಾರಿ, ಇದು ಮಸಾಲೆ ಆಗಿದೆ, ಸಾರಿ, ಎಕ್ಸಾಂಪಲ್ ಏನಾಗಿದೆ, ಮಿಸ್ಟೇಕ್ ಆಗಿದೆ. ಇದೇನಾಗಿದೆ, ಮೋಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಸಿಂಪಲ್ ಏನಿದೆ ಕ್ವಶನ್ ಇದ್ರದ್ದು, ಮೋಸವನ್ನು ಕಂಡುಹಿಡಿಯಿರಿ. ನಿಮ್ಗೆ ಗೊತ್ತಿದೆ ಆಲ್ಮೋಸ್ಟ್ ಹದಿನಾರು, ಇಪ್ಪತ್ತು ಮತ್ತು ಇಪ್ಪತ್ನಾಲ್ಕರ ಮೋಸ ಹೆಂಗೆ ಕಂಡುಹಿಡಿಬೇಕು. ಮೋಸ ಅಂದ್ರೆ ಏನು ಸರ್, ಒಂದು ಮಗ್ಗಿಯನ್ನು ತಗೊಂಡ್ರೆ ನೀವೇನು ಕಂಟಿನ್ಯೂ ಆಗಿ ಭಾಗ ಹೋಗ್ಬೇಕು ಅಂತ ಒಂದು ಮಗ್ಗಿಯನ್ನು ತಗೋಬೇಕು. ನಾನು ಇವಾಗ ಏನು ಮಾಡ್ತೀನಿ, ನಾಲ್ಕರ ಮಗ್ಗಿ ತಗೋತೀನಿ. ನಾಲ್ಕು ನಾಲ್ಕಲೆ ಹದಿನಾರು ಸರ್, ನಾಲ್ಕು ಐದಲೆ ಇಪ್ಪತ್ತು, ನಾಲ್ಕಾರ್ಲೆ ಇಪ್ಪತ್ನಾಲ್ಕು. ನೆಕ್ಸ್ಟ್ ಯಾವ್ದಾದ್ರು ಹೋಗೋಕೆ ಸಾಧ್ಯದೇನ್ರಿ? ಎರಡರ ಮಗ್ಗಿ ತೊಗೊಂಡ್ರೆ ನಾಲ್ಕು ಹೋಗುತ್ತೆ, ಆರು ಹೋಗುತ್ತೆ, ಐದು ಹೋಗಲ್ಲ. ಐದರ ಮಗ್ಗಿ ತೊಗೊಂಡ್ರೆ ಐದು ಒಂದೇ ಹೋಗುತ್ತೆ, ನಾಲ್ಕು ಹೋಗಲ್ಲ, ಆರು. ಹಾಗಾಗಿ ನಿಮ್ಗೆ ಏನಾಗುತ್ತೆ, ಸಿಂಪಲ್ ಮೋಸ ಅಂತ ಬಂದರೆ ಆನ್ಸರ್ ಏನು ಬರಬೇಕು, ನಾಲ್ಕು. ಸೊ ಮೋಸ ಈಕ್ವಲ್ ಟು ಏನಾಗುತ್ತೆ, ನಾಲ್ಕು. ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಒಂದು ಪೈಪ್ ಖಾಲಿ ಟ್ಯಾಂಕನ್ನು ಹದಿನೈದು ಗಂಟೆಗಳಲ್ಲಿ ತುಂಬಿಸಬಹುದು. ನೋಡ್ರಿ, ಪೈಪ್ ಆ್ಯಂಡ್ ಸಿಸ್ಟರ್ನ್ ನಲ್ಲಿ ತೊಟ್ಟಿ ಮತ್ತು ನಲ್ಲಿ ಇದ್ರ ಮೇಲೆ ಇದು ಕ್ವಶನ್ ಇದೆ. ಒಂದು ಪೈಪ್ ಏನಿದೆ, ಒಂದು ಖಾಲಿ ಟ್ಯಾಂಕನ್ನು ಹದಿನೈದು ಗಂಟೆಗಳಲ್ಲಿ ತುಂಬಿಸಬಹುದು. ಆದರೆ ಕೆಳಭಾಗದಲ್ಲಿ ಸೋರಿಕೆಯಿಂದಾಗಿ ಅದು ಏನಾಗ್ತಾ ಇದೆ, ಇಪ್ಪತ್ತು ಗಂಟೆಯಲ್ಲಿ ತುಂಬುತ್ತಾ ಇದೆ. ಹಾಗಾದರೆ ಟ್ಯಾಂಕ್ನು ಬರ್ ಪೂರ್ತಿಯಾಗಿ ತುಂಬಿದ್ದರೆ ಟ್ಯಾಂಕ್ನಲ್ಲಿ ಯಾವುದೇ ಪ್ರದೇಶ ಅಥವಾ ನಿರ್ಗಮನ ಸ್ಥಳ ತೆರೆದಿಲ್ಲವಿದ್ದರೆ ಸೋರಿಕೆ ಅದನ್ನು ಖಾಲಿ ಮಾಡಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಸಿಂಪಲ್ ನೋಡಿ ಸ್ಟೂಡೆಂಟ್ಸ್, ನಾನು ಇವಾಗ ಏನು ಅನ್ಕೋತೀನಿ, ಒಂದು ಪೈಪ್ ಇದೆ, ಏನು ಎ ಅಂತ ಒಂದು ಪೈಪ್ ಇದೆ ಅಂತ ತಿಳ್ಕೊಳ್ಳಿ. ಇದು ಎಷ್ಟು ಸಮಯ ತಗೋತಾ ಇದೆ, ಹದಿನೈದು ಗಂಟೆಗಳಲ್ಲಿ ಪೂರ್ಣಗೊಂಡಂತ. ಕ್ಲಿಯರಾ? ಸೊ ಏನಾಗ್ತಾ ಇದೆ, ಇನ್ನೊಂದು ಏನಿದೆ ಅದರಲ್ಲಿ ಆ ಏನಿದೆ ಟ್ಯಾಂಕಲ್ಲಿ ಒಂದು ಹೋಲ್ ಇರೋದ್ರಿಂದ ಏನಾಗ್ತಾ ಇದೆ, ಇದು ಎಷ್ಟು ತುಂಬ್ತಾ ತುಂಬ್ತಾ ನೋಡಿ, ನಾನೇನು ಹೇಳ್ತೇನೆ, ಏನೂ ಇಲ್ಲ ಅಂದರೆ ಎ ಎಷ್ಟು ದಿನ ಎಷ್ಟು ಗಂಟೆ ತಗೋತಾ ಇದೆ, ಹದಿನೈದು ಗಂಟೆ. ಇನ್ ಕೇಸ್ ಕೆಳಗಡೆ ಒಂದು ಹೋಲ್ ಇದೆ, ಸೊ ಹಾಗಾಗಿ ಆ ಹೋಲ್ನ ಏನು ಅನ್ಕೋತೀನಿ ನಾನು, sir A minus B, E B ಏನಿದು ಹೋಲ್ ಇರೋದ್ರಿಂದ ಎಷ್ಟು ಸಮಯ ತಗೋತಾ ಇದೆ, ಇಪ್ಪತ್ತು ಗಂಟೆ ಸಮಯ ತಗೋತಾ ಇದೆ. ಇದು ಮೈನಸ್ ಬಿ ಅನ್ನೋದೇನು, ಅಲ್ಲಿ ಒಂದು ಸಣ್ಣ ಹೋಲ್ ಇರೋದ್ರಿಂದ ಅದಕ್ಕೆ ಟ್ವೆಂಟಿ ಅವರ್ಸ್ ತಗೋತಾ ಇದೆ. ಹಾಗಾದರೆ ಫಸ್ಟ್ ಏನು ನೋಡ್ಕೋಬೇಕು ನಾವು, ಟೋಟಲ್ ಕೆಪಾಸಿಟಿ ಅಂದರೆ ಆ ಟ್ಯಾಂಕಲ್ಲಿ ಎಷ್ಟು ಕೆಪಾಸಿಟಿ ಇದೆ, ನೀರನ್ನು ಹಿಡಿಯೋ ಕೆಪಾಸಿಟಿ ಎಷ್ಟು ಅಂತ ಕಂಡುಹಿಡಿಯಬೇಕು. ಸಿಂಪಲ್ ಇದಕ್ಕೆ ನೋಡಿ ಸ್ಟೂಡೆಂಟ್ಸ್, ಹದಿನೈದು ಮತ್ತು ಇಪ್ಪತ್ತರ ಲಸ ಕಂಡುಹಿಡಿಬೇಕು. ಲಸ ಮೀನ್ಸ್ ಎರಡೂ ಸಂಖ್ಯೆಗಳು ಭಾಗೋಗಂತ ಒಂದು ಸಂಖ್ಯೆ ತಗೊಳ್ಳಿ. ನಾನು ಇವಾಗ ಏನು ತಗೋತೀನಿ, ಸಿಕ್ಸ್ಟಿ ಅಂತ ತಗೋತೀನಿ. ಸಿಕ್ಸ್ಟಿ ಅಂದರೆ ಇದ್ರ ಕೆಪಾಸಿಟಿ, ಟ್ಯಾಂಕರ್ ಕೆಪಾಸಿಟಿ ಸಿಕ್ಸ್ಟಿ. ಯೋಚನೆ ಮಾಡಿ, ಎಯು ಸಿಕ್ಸ್ಟಿ ಲೀಟರ್ ಇರುವಂಥ ಕೆಪಾಸಿಟಿನ ತುಂಬೋದಕ್ಕೆ ಎಷ್ಟು ಗಂಟೆ ಸಮಯ ತೊಗೊಂಡಿದೆ, ಹದಿನೈದು ಅಂದರೆ ಅಂದರೆ ಒಂದು ಗಂಟೆಯಲ್ಲಿ ಎಷ್ಟು ತುಂಬುತ್ತೆ ಸ್ಟೂಡೆಂಟ್ಸ್, ಹದಿನೈದು ನಾಲ್ಕಲಿ ಎಷ್ಟು, ನಾಲ್ಕು, ನಾಲ್ಕು ಗಂಟೆ ಅಂದರೆ ಒಂದು ಗಂಟೆಯಲ್ಲಿ ನಾಲ್ಕು ಲೀಟ್ರ್ ತುಂಬುತ್ತೆ. ಬಟ್ ಇದರಲ್ಲಿ ನೋಡಿ ಹೋಲ್ ಇರೋ ಕಾರಣ ನೋಡಿ ಅರುವತ್ತು ಕೆಪಾಸಿಟಿ ಇರೋದನ್ನು ಇಪ್ಪತ್ತು ಗಂಟೆ ಸಮಯ ತೊಗೊಂಡ್ರೆ ಎಷ್ಟು ಗಂಟೆಯಲ್ಲಿ, ಇಪ್ಪತ್ತ್ಮೂರಲೆ ಅರುವತ್ತು. ಯಾಕೆ ಸರ್ ಮೂರು ಗಂಟೆ ಒಂದು? ಯಾಕಂದರೆ ಇದು ನೋಡಿ ಬಿ ಏನಿದೆ ಹೋಲ್ ಇದೆ ನೋಡಿ, ಎ ಒಂದೇ ತುಂಬಿದ್ರೆ ಎಷ್ಟು ಸಮಯ ತಗೋತಾ ಇತ್ತು, ನಾಲ್ಕು. ಬಟ್ ಇಲ್ಲಿ ನೋಡಿ ನಾಲ್ಕು, ಆ್ಯಕ್ಚುಲಿ ಏನು ಬರಬೇಕಾಗಿತ್ತು ನಾಲ್ಕು, ಬಟ್ ಇಲ್ಲಿ ಮೂರು ಬರ್ತಾ ಇದೆ ಅಂದರೆ ಒಂದು ಮೈನಸ್ ಒನ್. ಯಾಕಂದರೆ ಒಂದು ಹೋಲ್ದಿಂದ ಎಷ್ಟು ಹೋಗ್ತಾ ಇದೆ, ಒಂದು ಲೀಟ್ರ್ ನೀರು ಹೋಗ್ತಾ ಇದೆ. ಹಾಗಾದರೆ ಅವನೇನು ಹೇಳ್ತಾ ಇದ್ದಾನೆ, ಈ ಹೋಲ್ಲಿಂದನೇ ವಾಟರ್ನ ಹೊರಗಡೆ ಬಿಟ್ಟರೆ ಎಷ್ಟು ಸಮಯ ತಗೋತಾ ಇದ್ದಾನೆ ಅಂತ ಕೇಳಿದಾನೆ. ಸೊ ಟೋಟಲ್ ಎಷ್ಟು ಲೀಟ್ರ್ ಇದೆ ವಾಟರ್, ಸಿಕ್ಸ್ಟಿ ಲೀಟ್ರ್. ಈ ಹೋಲಿಂದ ಕೆಪಾಸಿಟಿ ಎಷ್ಟಿದೆ, ಒಂದು ಗಂಟೆಗೆ ಒಂದು ಲೀಟ್ರ್ ಹೋಗ್ತಾ ಇದೆ ಅಂದರೆ ಡಿವೈಡೆಡ್ ಬೈ ಒನ್ ಅಂದರೆ ಎಷ್ಟಾಗುತ್ತೆ, ಸಿಕ್ಸ್ಟಿ ಗಂಟೆ ಅಂದರೆ ಅರುವತ್ತು ಗಂಟೆಗಳ ಸಮಯನ ತಗೊಳುತ್ತೆ. ಸೊ ಇದು ಪೈಪ್ ಆ್ಯಂಡ್ ಸಿಸ್ಟಮ್ ಮೇಲಿರೋಂಥ ಕ್ವಶನು. ನೆಕ್ಸ್ಟ್ ನೋಡಿ, ಲಂಬಕೋನ ತ್ರಿಭುಜದ ಪಾದವು ಅದರ ಎತ್ತರಕ್ಕಿಂತ ಮೂರು ಮೀಟರ್ ಹೆಚ್ಚಾಗಿದೆ, ಅದರ ಕರ್ಣವು ಹದಿನೈದು ಮೀಟರ್ ಆಗಿದ್ದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾನೆ. ಸಿಂಪಲ್ ನೋಡಿ ಸ್ಟೂಡೆಂಟ್ಸ್, ಒಂದು ಲಂಬಕೋನ ತ್ರಿಭುಜ ನಿಮಗೆಲ್ಲ ಗೊತ್ತಿರಬೇಕು. ಏನು ಲಂಬಕೋನ ಇದೆ ಎಷ್ಟಿರ್ತದೆ, ನೈಂಟಿ ಡಿಗ್ರಿ ಇರುತ್ತೆ. ಇದೇನಾಗುತ್ತೆ, ಇದು ಆಧಾರ, ಇದೇನಾಗುತ್ತೆ ಲಂಬ, ಇದೇನಾಗುತ್ತೆ ಕರ್ಣ ಅಂತ ಕರೀತಾರೆ, ಹೌದಾ? ಈಗ ನೋಡಿ ಕರ್ಣ ಎಷ್ಟಿದೆ, ಹದಿನೈದು ಮೀಟರ್ ಕರ್ಣ ಅಂತ ಕೊಟ್ಟಿದ್ದಾನೆ. ಓಕೆ, ಮತ್ತೇನು ಕೊಟ್ಟಿದ್ದಾನೆ ಅದರಲ್ಲಿ, ಆ ಲಂಬಕೋನ ತ್ರಿಭುಜದ ಪಾದವು ಅದರ ಎತ್ತರಕ್ಕಿಂತ, ಅಂದರೆ ಪಾದ ಏನು, ಇದು ಆಧಾರಕ್ಕೆ ಪಾದ ಅಂತ ಕರೀತಾರೆ, ಪಾದವು ಅದರ ಎತ್ತರಕ್ಕಿಂತ ಮೂರು ಮೀಟರ್ ಹೆಚ್ಚಿದೆ. ಅಂದರೆ ಇದನ್ನು ಎಕ್ಸ್ ಅಂತ ಅಂದ್ಕೊಂಡ್ರೆ ಇದೆಷ್ಟಿದೆ, ಎಕ್ಸ್ ಪ್ಲಸ್ ತ್ರೀ ಆಗ್ತಾ ಇದೆ, ಎಕ್ಸ್ ಪ್ಲಸ್ ತ್ರೀ ಅಂತ ಹೇಳ್ತಾ ಇದ್ದಾನೆ. ಹಾಗಾದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡೀರಿ ಅಂತಾನೆ. ಸೊ ನೋಡಿ students, x x plus three ಇಟ್ಕೊಂಡೋದ್ರೆ ತುಂಬ ಕಠಿಣವಾದಂಥ ಪ್ರಾಬ್ಲಮ್ ಆಗುತ್ತೆ. ನಾನು ಇದಕ್ಕೊಂದು ಟ್ರಿಕ್ಸ್ ಹೇಳ್ತೀನಿ, ಏನು ಸರ್ ಅಂದರೆ, ಸೊ ಲಕ್ಷ್ಯ ಕೊಟ್ಟು ನೋಡಬೇಕು, ಇದ್ರ ಎದ್ರ ಮೇಲೆ ವರ್ಕ್ ಆಗುತ್ತೆ ಅಂದರೆ ಟ್ರಿಪ್ಲೆಟ್ ಅಂತ ನಿಮ್ಗೆ ಗೊತ್ತಿರ್ಬೇಕು. ಟ್ರಿಪ್ಲೆಟ್ ಅಂದರೆ ಏನ್ರಿ, ತ್ರೀ ಫೋರ್ ಫೈವ್ ಅಂದರೆ ಇದು ತ್ರೀ ಅಂದರೆ ನೋಡ್ರಿ ಲಂಬ, ಇದು ಆಧಾರ, ಇದೇನಾಗುತ್ತೆ ಕರ್ಣ ಆಗುತ್ತೆ, ಹೌದಾ?
ಹಾಗಾಗಿ ನೋಡಿ, ಲಂಬಕೋನ ತ್ರಿಭುಜ ಪಾದವು ಅದರ ಆಧಾರಕ್ಕಿಂತ ಹೆಚ್ಚದ. ಸೊ ಸಿಂಪಲ್ ನೋಡಿ, ಏನು ಮೂರು ನಾಲ್ಕು ಐದು ಅನ್ನೋದೇನು ತ್ರಿವಳಿಗಳು ಅಂತ ಕರೀತಾರೆ, ತ್ರಿಪ್ಲೆಟ್. ಹೆಂಗಂದ್ರೆ ಸರ್ ಫಿಕ್ಸ್ ಇದು ಮೂರಿದ್ರೆ ಇದು ನಾಲ್ಕು ಐದು, ಇದ್ರ ಮೇಲೆ ವರ್ಕ್ ಆಗುತ್ತೆ. ನೋಡಿ, ನಾನು ಇದನ್ನೇ ಯೂಸ್ ಮಾಡ್ಕೊಂಡು ಇವಾಗ ಹೆಂಗೆ ಮಾಡ್ತೀನಿ ಅಂತ. ಸೊ ಸಿಂಪಲ್ ನೋಡಿ, ಕ್ವಶನಲ್ಲಿ ನೋಡಿ ಏನು ಕೊಟ್ಟಿದ್ದಾನೆ. ಕ್ವಶನ್ ನೋಡಿ, ಕರ್ಣ ಕೊಟ್ಟಿದ್ದಾನೆ ಸರ್. ಕರ್ಣ ಎಷ್ಟು ಕೊಟ್ಟಿದ್ದಾನಪ್ಪ? ಹದಿನೈದು ಮೀಟ್ರ್. ನೋಡಿ, ಕರ್ಣ ಎಷ್ಟು ಕೊಟ್ಟಿದ್ದಾನೆ? ಹದಿನೈದು ಮೀಟ್ರ್ ಸರ್. ಬಟ್ ಆ್ಯಕ್ಚುಲಿ ಐದು ಎಷ್ಟು ಗುಣಾಕಾರ ಮಾಡಿದ್ದಾನೆ? ಐದು ಇಂಟು ಮೂರು. ಅರ್ಥ ಆಗ್ತಾ ಇದೆ? ಅಂದರೆ ಆಟೋಮೆಟಿಕ್ ಇಲ್ಲಿನೂ ಏನು ಮಾಡಿ ನಾಲ್ಕು ಇಂಟು ಮೂರು ಅಂದರೆ ನೋಡಿ ಇದೆಷ್ಟಾಯಿತು? ಹನ್ನೆರಡು ಮೀಟ್ರ್ ಆಯಿತು. ಇದಕ್ಕೂ ಇಂಟು ಮೂರು ಮಾಡಿ ಎಷ್ಟಾಯಿತು? ಒಂಬತ್ತು ಮೀಟ್ರ್ ಆಯಿತು. ಹಾಗಾದರೆ ನೋಡಿ ಇವಾಗ ಒಂಬತ್ತು ಹನ್ನೆರಡು ಪಾದವು ಒಂಬತ್ತು ಮೀಟ್ರಿಗೆ ಎಷ್ಟು ಮೂರು ಮೀಟ್ರ್ ನಮ್ಗೆ ನೋಡಿ ಮ್ಯಾಚ್ ಆಯ್ತಾ? ಮೂರು ಮೀಟ್ರ್ ಹೆಚ್ಚಿದೆ. ಹಾಗಾದರೆ ನೋಡಿ ಇವಾಗ ಏನಾಯಿತು, ಇನ್ನೊಮ್ಮೆ ನಾನು ಬರ್ಕೋತೀನಿ. ಸೊ ಸ್ವಲ್ಪ ಯೋಚನೆ ಮಾಡಿದ್ರೆ ಬಂದ್ಬಿಡುತ್ತೆ ಆನ್ಸರ್. ಹಾಗಾದರೆ ನೋಡಿ ಸಿಂಪಲ್, ಈಗ ತ್ರಿಭುಜದ ನೋಡಿ ಎಷ್ಟು? ಹಾಗಾದರೆ ಸರ್ ಇದು ಹದಿನೈದು ಬಂತು, ಕೆಳಗಡೆ ಎಷ್ಟು ಬಂತು? ಹನ್ನೆರಡು ಮೀಟ್ರ್ ಬಂತು. ಇದೆಷ್ಟು ಬಂತು? ಒಂಬತ್ತು ಮೀಟ್ರ್ ಬಂತು. ಯಾಕಂದರೆ ತ್ರಿವಳಿ ಪ್ರಕಾರ ಮಾಡಿದೆ, ಮೂರು ನಾಲ್ಕು ಐದು, ಐದು ಮೂರಲೆ ಇದಕ್ಕೆ ಮೂರಲೆ ಇದಕ್ಕೆ ಮೂರಲೆ ಮಾಡಿದೆವು, ಒಂಬತ್ತು ಹನ್ನೆರಡು ಹದಿನೈದು. ಕ್ಲಿಯರಾ? ಬಟ್ ಕ್ವಶನಲ್ಲಿ ಏನು ಕೇಳಿದ್ದಾನೆ? ಹಾಗಾದರೆ ವಿಸ್ತೀರ್ಣ ನೋಡಿ, ನಿಮ್ಗೆ ಗೊತ್ತಿರ್ಬೇಕು, ವಿಸ್ತೀರ್ಣ equal to one by two ಪಾದ ಇಂಟು ಎತ್ತರ. ಸಿಂಪಲ್ ಫಾರ್ಮುಲಾ ನೋಡಿ, ಒನ್ ಬೈ ಟು ಪಾದ ಎಷ್ಟಿದೆ ಸರ್? ಹನ್ನೆರಡು ಇದೆ. ಎತ್ತರ ಎಷ್ಟಿದೆ? ಒಂಬತ್ತಿದೆ. ನೋಡಿ, ಎರಡು ಒಂದಲೇ ಎರಡು ಆರ್ಲೆ ಒಂಬತ್ತಾರ್ಲೆ ಎಷ್ಟಾಗುತ್ತೆ? ಐವತ್ನಾಲ್ಕು ಸೆಂಟಿಮೀಟ್ರ್ ಸ್ಕ್ವೇರ್ ಏನಾಗುತ್ತೆ, ಸಾರಿ ಮೀಟ್ರ್ ಸ್ಕ್ವೇರ್ ಆಗುತ್ತೆ. ಆನ್ಸರ್ ಏನು ಬರುತ್ತೆ? ಐವತ್ನಾಲ್ಕು ಮೀಟ್ರ್ ಸ್ಕ್ವೇರ್ ಬರುತ್ತೆ. ಕ್ಲಿಯರ್ ಆಯ್ತಾ? ಈ ತ್ರಿವಳಿ ಮುಖಾಂತರ ಇದನ್ನು ಸೊಲ್ಯೂಷನ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಐದು ಖರೀದಿಸಿ ಮೂರು ಉಚಿತ ಯೋಜನೆಯ ರಿಯಾಯಿತಿ ಶೇಕಡಾವಾರು ಎಷ್ಟು? ಸಿಂಪಲ್ ನೋಡಿ ಸ್ಟೂಡೆಂಟ್ಸ್, ಇವಾಗ ನೀವು ಯಾವುದೇ ಶಾಪಿಂಗ್ ಮಾಲ್ ಹೋದರೆ ಬೈ ಫೈವ್ ಗೆಟ್ ತ್ರೀ ಅಂತ ಆಫರ್ ಇರುತ್ತೆ, ಹೌದಾ? ಆ ಟೈಪದ ಕ್ವಶನ್ ಕೇಳಿದಾನೆ. ಏನು ಸರ್ ಇದರಿಂದ ಯಾವ ಥರ ಆದರೆ ನೋಡಿ, ಐದು ಖರೀದಿಸಿದರೆ ಮೂರು ಉಚಿತ ಕೊಡ್ತಾ ಇದ್ದಾನೆ ಅಂದರೆ ಸಿಂಪಲ್ ಏನು, ಒಟ್ಟು ಐದು, ಈಗ ಒಂದು ಯಾವುದೇ ಐದು ಪ್ಯಾಂಟ್ ತೊಗೊಂಡ್ರೆ ಮೂರು ಪ್ಯಾಂಟ್ ಉಚಿತ ಅಂತ ಅಂದ್ಕೊಳ್ಳಿ. ಸೊ ಬಟ್ ಖರೀದಿ ಮಾಡಿರೋದು ಪ್ಯಾಂಟ್ ಎಷ್ಟು ಟೋಟಲಾಗಿ ನೋಡಿ, ಐದನ್ನು ತೊಗೊಂಡ್ರೆ ಮೂರು ಉಚಿತ ಸಿಗ್ತಾ ಇದೆ. ಐದು ತೊಗೊಂಡ್ರೆ ಮೂರು ಉಚಿತ. ಬಟ್ ಆ್ಯಕ್ಚುಲಿ ಬಟ್ಟೆ ಕೊಟ್ಟಿದ್ದೆಷ್ಟು? ಟೋಟಲ್ ಬಟ್ಟೆ ಎಂಟು, ಬಟ್ ಅದರಲ್ಲಿ ಉಚಿತ ಸಿಗ್ತಿರೋದು ಎಷ್ಟು ನಿಮಗೆ? ಮೂರು ಇಂಟು ಹಂಡ್ರೆಡ್. ಎಷ್ಟು ಬರ್ಕೊಂಡ್ಬಿಟ್ರೆ ನಿಮ್ಮದು ಆನ್ಸರ್ ಬಂದ್ಬಿಡುತ್ತೆ. ಸಿಂಪಲ್, ಅರ್ಥ ಆಯ್ತು ಅಂತ ಅನ್ಕೋತೀನಿ. ಬೇಕಾದ್ರೆ ಇನ್ನೊಮ್ಮೆ ಬರಿತೀನಿ ನೋಡಿ. ಸೊ ಟೋಟಲ್ ನೋಡಿ, ಐದು ಖರೀದಿಸಿ ಮೂರು ಉಚಿತ ಅಂದರೆ ಒಟ್ಟು ಬಟ್ಟೆ ಎಷ್ಟಿದಾವೆ? ಎಂಟು ಬಟ್ಟೆ ಸರ್, ಹೌದಾ? ಅದರಲ್ಲಿ ಕೊಟ್ಟಿರೋದು ಟೋಟಲ್ ಎಂಟು, ಅದರಲ್ಲಿ ಉಚಿತ ಎಷ್ಟಿದೆ? ಮೂರು. ಇಂಟು ಪರ್ಸೆಂಟೇಜ್ ಕಂಡುಹಿಡಬೇಕಂದ್ರೆ ನೂರು. ಹೆಂಗೆ ಮಾಡ್ತೀರಾ ಸರ್? ಮುನ್ನೂರಕ್ಕೆ ಡಿವೈಡೆಡ್ ಬೈ ಎಂಟು. ನಿಮ್ಗೆ ಗೊತ್ತಲ್ಲ ಅಂದರೆ ಮುನ್ನೂರಕ್ಕೆ ಏನು ಮಾಡಿ, ಎಂಟರಲ್ಲೇ ಭಾಗಾಕಾರ ಮಾಡಿ, ಎಂಟರಲ್ಲೇ. ಸೊ ಎಂಟ ಮೂರಲೆ ಇಪ್ಪತ್ನಾಲ್ಕು, ಎಷ್ಟು ಉಳಿತು? ಆರು ಉಳಿತು, ಜೀರೋ. ಎಂಟ ಏಳೇ ಐವತ್ತಾರು, ಎಷ್ಟು ಉಳಿತಪ್ಪ? ನಾಲ್ಕು ಉಳಿತು. ಪಾಯಿಂಟ್ ಕೊಟ್ಟು ಜೀರೋ ತಗೋತೀರ, ಎಂಟೈದಲೇ ನಲ್ವತ್ತು ಅಂದರೆ ಎಷ್ಟು? ತರ್ಟಿ ಸೆವೆನ್ ಪಾಯಿಂಟ್ ಫೈವ್ ಏನಾಗುತ್ತೆ ಪರ್ಸೆಂಟೇಜ್ ಏನಾಗುತ್ತೆ ರಿಯಾಯಿತಿ ಸಿಕ್ಕಂಗಾಗುತ್ತೆ. ನೆಕ್ಸ್ಟ್ ನೋಡಿ, ಐದನೇದು, ಯಮುನಾ ಮತ್ತು ಅವರ ಮಗಳು ಸಾತ್ವಿಕ್ ಅವರ ಸರಾಸರಿ ವಯಸ್ಸು ಎಷ್ಟಿದೆ? ಇಪ್ಪತ್ತೊಂದು ವರ್ಷಗಳು. ಅವರ ವಯಸ್ಸಿನ ಅನುಪಾತ ಏನು ಕೊಟ್ಟಿದ್ದಾನಪ್ಪ? ಐದು ಅನುಪಾತ ಎರಡು ಆಗಿದೆ. ಹಾಗಾದರೆ ಸಾತ್ವಿಕ್ಗಳ ವಯಸ್ಸನ್ನು ಕಂಡುಹಿಡಿಯಿರಿ. ಫಸ್ಟ್ ಆಫ್ ಆಲ್ ನೋಡಿ, ಯಮುನಾ ಯಮುನಾ ಮತ್ತು ಸ್ವಾತಿಕ್ ಸಾತ್ವಿಕ್, ಹೌದಾ? ಯಮುನಾ ಮತ್ತು ಸಾತ್ವಿಕ್ ಅವರ ಎಷ್ಟು ಸರಾಸರಿ ವಯಸ್ಸು ಇಪ್ಪತ್ತೊಂದು ಕೊಟ್ಟಿದ್ದಾರೆ ನೋಡಿ. ಸರಾಸರಿ ವಯಸ್ಸು ಇಪ್ಪತ್ತೊಂದು ವರ್ಷ ಅಂದ್ರೇನ್ರಿ? ಇವ್ರದ್ದು ಇಪ್ಪತ್ತೊಂದು ವರ್ಷ, ಇವ್ರದ್ದು ಇಪ್ಪತ್ತೊಂದು ವರ್ಷ ಸರ್. ಹಾಗಾದ್ರೆ ಒಟ್ಟು ಟೋಟಲ್ ವಯಸ್ಸು ಎಷ್ಟಾಯ್ತು ರೀ? ಟೋಟಲ್ ಏಜ್ ಬಂದ್ಬಿಟ್ಟು ಟೋಟಲ್ ಏಜ್ ಇಸ್ಕೊಲ್ಟ್ ಎಷ್ಟಾಯಿತು? ನಲವತ್ತೆರಡು ವರ್ಷ, ಹೌದಾ? ಯಾಕಂದರೆ ಯಮುನಾ ಅವ್ರದ್ದು ಇಪ್ಪತ್ತೊಂದು, ಸಾತ್ವಿಕ್ ಅವ್ರದ್ದು ಇಪ್ಪತ್ತೊಂದು ಟೋಟಲ್ ವಯಸ್ಸು. ಯಾಕಂದರೆ ಸರಾಸರಿ ನೋಡ್ರಿ, ಒಟ್ಟು ವಯಸ್ಸು ಕಂಡುಹಿಡಿಬೇಕಂದ್ರೆ ಎಷ್ಟು ಜನ ಆದರೆ ವರ್ಷಕ್ಕೆ ಗುಣಾಕಾರ ಮಾಡಿ. ಸೊ ಟೋಟಲ್ ಏಜ್ ಇಸ್ಕೊಲ್ಟ್ ಎಷ್ಟು ಬಂತು? ನಲವತ್ತೆರಡು ವರ್ಷ ಬಂತು. ಹಾಗಾದರೆ ವಯಸ್ಸಿನ ಅನುಪಾತ ಕೊಟ್ಟಿದ್ದಾರೆ ನೋಡ್ರಿ. ಯಮುನಾ ವಾಯ್ ಅಂತ ತಗೋತೀನಿ, ಸಾತ್ವಿಕದು ಎಸ್ ಅಂತ ತಗೋತೀನಿ. ಇವ್ರ ಅನುಪಾತ ನೋಡಿ ಐದು ಅನುಪಾತ ಎರಡು ಕೊಟ್ಟಿದ್ದಾರೆ. ಹಾಗಾದರೆ ಎರಡು ಅನುಪಾತ ಕೂಡಿಸಿದ್ರೆ ಏಳು ಅನುಪಾತ ಬರೋಬ್ಬರಿ ಎಷ್ಟಾಯಿತು? ನಲವತ್ತೆರಡು. ಅಂದರೆ ಎಷ್ಟು ಗುಣಾಕಾರ ಮಾಡಿದ್ದಾರೆ ಸರ್? ಆರು ಗುಣಾಕಾರ ಮಾಡಿದ್ದಾರೆ. ನಿಮಗೆ ಯಾರು ವಯಸ್ಸನ್ನು? ಸಾತ್ವಿಕಳ ವಯಸ್ಸನ್ನು ಕಂಡುಹಿಡಿಯಿರಿ ಅಂದರೆ ಸಾತ್ವಿಕ್ ಅಂದರೆ ಎಷ್ಟಿದೆ? ಎರಡಿದೆ ಅಲ್ಲ, ಎರಡು ಇಂಟು ಆರು ಮಾಡಿದ್ರೆ ನಿಮಗೆ ಆನ್ಸರ್ ಎಷ್ಟು ಬರುತ್ತೆ? ಹನ್ನೆರಡು ವರ್ಷ ಸರ್. ಆನ್ಸರ್ ಏನು ಬರುತ್ತೆ? ಹನ್ನೆರಡು ವರ್ಷ. ಈಸಿ ಆಯ್ತಲ್ಲ. ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ವರ್ಗ ಸಮೀಕರಣ x square minus six x plus five is to zero ಆದ ಮೂಲಗಳು ರೂಟ್ಸನ್ನು ಕಂಡುಹಿಡ್ರಿ ಅಂತ ಹೇಳ್ತಿದ್ದಾನೆ. ನೋಡಿ ಸ್ಟೂಡೆಂಟ್ಸ್, ಇದಕ್ಕೇನಂತಾರೆ? ಕ್ವಾಡ್ರಾಟಿಕ್ ಇಕ್ವೇಶನ್ ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಕ್ವಾಡ್ರಾಟಿಕ್ ಇಕ್ವೇಶನ್ ಅಥವಾ ವರ್ಗ ಸಮೀಕರಣ. ಯಾವ ಥರ ಇರುತ್ತಂದ್ರೆ ಮೂಲ ರೂಪ ಇದು sir, a square plus b x plus c is equal to zero. ಇದು ಏನು ಮೂಲ ರೂಪ. ಈ ಟೈಪ್ ಇರುವಂಥಕ್ಕೆ ಏನಂತ ಕರೀತಾರೆ? ಕ್ವಾಡ್ರಾಟಿಕ್ ಇಕ್ವೇಶನ್ ಅಂತ ಕರೀತಾರೆ. ಸೊ ನೋಡಿ ಇವಾಗ ಯಾವ ಥರ ಮಾಡಬೇಕು ಸರ್, ಇದರಲ್ಲಿ ಏನು ಕೇಳ್ತಾನೆ? ಮೂಲಗಳು. ಸೊ ಸಿಂಪಲ್ ನೋಡಿ, ಇಲ್ಲಿ x square minus six x plus five equal to zero ಇದೆ. ಯಾವ ಥರ ನೋಡ್ಬೇಕಂದ್ರೆ ನೋಡಿ, ಈ ಐದು ಇದೆಯಲ್ಲ, ಗುಣಾಕಾರ ಎರಡು ಸಂಖ್ಯೆಗಳು ಮೂಲಗಳಂದ್ರೆ ಎರಡು ರೂಟ್ ಬರಬೇಕು. ಅಂದರೆ ಗುಣಾಕಾರ ಮಾಡಿದರೆ ಐದು ಬರಬೇಕು, ಕೂಡಿಸಿದ್ರೆ ಆರು ಬರಬೇಕು. ಅಂತ ಎರಡು ಪದಗಳನ್ನು ನೋಡಿ ಸರ್, ಯಾವ ಥರ ಇರ್ಬೇಕಂದ್ರೆ ಅದು ನೋಡಿ, ಎರಡು ಸಂಖ್ಯೆಗಳನ್ನು ಗುಣಾಕಾರ ಮಾಡಿದ್ರೆ ಐದು ಬರಬೇಕು, ಎರಡು ಸಂಖ್ಯೆಗಳನ್ನು ಕೂಡಿಸಿದ್ರೆ ಎಷ್ಟು ಬರಬೇಕು? ಮೈನಸ್ ಆರು ಬರಬೇಕು. ನೋಡಿ ನಾನು ಯಾವ ಥರ ಜಡ್ಜ್ ಮಾಡ್ತೀನಿ ಅಂದರೆ, ಈಗ ಐದು ಮತ್ತು ಒಂದನ್ನು ತಗೋತೀನಿ, ಹೌದಾ ಸರ್? ಇದನ್ನೇ ಯಾಕೆ ತೊಗೊಂಡ್ರಿ ಅಂದರೆ ನೋಡಿ, ಐದು ಒಂದಲೇ ಐದು, ಹೌದಾ? ಆಮೇಲೆ ನೋಡಿ, ಮೈನಸ್ ಐದು ಮೈನಸ್ ಒಂದು ತೊಗೋತೀನಿ. ಯಾಕಂದರೆ ನೋಡಿ ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಐದು ಒಂದಲೇ ಐದಾಯಿತು. ಬಟ್ ಜೊತೆಗೆ ಕೂಡಿಸ್ರಿ, ಮೈನಸ್ ಐದರಾಗ ಮೈನಸ್ ಒಂದು ಕೂಡಿಸಿದ್ರೆ ಮೈನಸ್ ಆರು ಕೂಡ ಬರ್ತಾ ಇದೆ. ಕ್ಲಿಯರ್ ಆಯ್ತಲ್ಲ? ಇದನ್ನು ತಲೆಯಲ್ಲಿ ಇಟ್ಕೊಂಡು ಈ ಥರ ಡಿವೈಡ್ ಮಾಡ್ಕೋಬೇಕು. ಸೊ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ನೋಡಿ, ಇದನ್ನೇ ನಾನು ಇವಾಗ ಏನು ಮಾಡ್ತೀನಿ, ಇದನ್ನು ಪುಟ್ ಮಾಡಬೇಕು. ನಾನು ಇದು ಬೇಕಿದ್ರೆ ಇಲ್ಲಿ ಸೈಡಿಗೆ ಬರೀತೀನಿ. ಐದನ್ನು ನಾನು ಹೆಂಗೆ ತೊಗೊಂಡೆ ಅಂದರೆ ಮೈನಸ್ ಐದು ಇಂಟು ಮೈನಸ್ ಒನ್. ಇದು ಏನೋ ನಾನು ಟ್ರಿಕ್ ತೊಗೊಂಡಿರೋದು. ಯಾಕಂದರೆ ವಾಪಸ್ ಏನು ಬರಬೇಕು, ಎರಡು ಗುಣಾಕಾರ ಮಾಡಿದ್ರೆ ಪ್ಲಸ್ ಫೈವ್ ಬರಬೇಕು, ಜೊತೆಗೆ ಎರಡು ಕೂಡಿಸಿದ್ರೆ ಎಷ್ಟು ಬರಬೇಕು, ಮೈನಸ್ ಎಕ್ಸ್ ಬರಬೇಕು. ಇವಾಗ ಅದನ್ನು ಪುಟ್ ಮಾಡಿ ಸರ್ ನೋಡಿ, ಎಕ್ಸ್ ಸ್ಕ್ವೇರ್ ಮೈನಸ್ ಏನು ಹೊಡೆದ್ರೆ ಇವಾಗ ಸಿಕ್ಸ್ ಎಕ್ಸ್ನ ಹೊಡೆದಿದ್ರಲ್ಲ, ಏನು ಮಾಡಬೇಕು, minus five x minus one x plus five. ನೋಡಿ ಇವಾಗ ನಾನು ಏನು ಮಾಡಿದೆ, ಈಕ್ವಲ್ ಟು ಜೀರೋ. ಇದನ್ನು ನಾನು ಹೊಡ್ಕೊಂಡು ಏನು ಮಾಡಿದೆ, minus five x minus one x ವಾಪಸ್ ಕೂಡಿಸಿರ್ಬೇಕಿದ್ರೆ ಮೈನಸ್ ಸಿಕ್ಸ್ ಎಕ್ ಸಿಕ್ಸ್ ಎಕ್ಸ್ ಆಗುತ್ತೆ. ನೆಕ್ಸ್ಟ್ ಎಕ್ಸ್ನ ಕಾಮನ್ ತೊಗೊಳ್ಳಿ, ಎಕ್ಸ್ ಮೈನಸ್ ಫೈವ್ ಬರುತ್ತೆ. ಇಲ್ಲಿ ನೋಡಿ ಮೈನಸ್ ಒನ್ ಕಾಮನ್ ತಗೋರಿ, ಇಲ್ಲಿ ಒಳಗಡೆ ಏನು ಉಳಿತು, ಎಕ್ಸ್ ಮೈನಸ್ ಫೈವ್ ಉಳಿತು, ಈಕ್ವಲ್ ಟು ಜೀರೋ. ಹಾಗಾದರೆ ನೋಡಿ x minus five x minus five common ಇದೆ, ಹಾಗಾಗಿ ಎಕ್ಸ್ ಮೈನಸ್ ಫೈವ್ ಇಲ್ಲೇನು ಉಳಿತು, x minus one equal to zero. ಹಾಗಾದರೆ ಎಕ್ಸ್ is equal to ಎಷ್ಟು ಬರುತ್ತಪ್ಪ, five x is equal to one ಅಂದರೆ ಒಂದು ಸಂಖ್ಯೆ ಐದು, ಇನ್ನೊಂದು ಒಂದು ಬರುತ್ತೆ. ಹಾಗಾಗಿ ಆನ್ಸರ್ ಏನು ಬರುತ್ತೆ, ವರ್ಗಗಳು ರೂಟ್ಗಳು ಮೂಲಗಳು ಏನು ಬರುತ್ತೆ, ಐದು ಮತ್ತು ಒಂದು. ಸ್ವಲ್ಪ ಯೋಚನೆ ಮಾಡಬೇಕು, ವರ್ಗ ಸಮೀಕರಣಗಳ ಬಗ್ಗೆ ಗೊತ್ತಿರಬೇಕು. ಇದಕ್ಕೆ ಕ್ವಾಡ್ರಾಟಿಕ್ ಇಕ್ವೇಶನ್ ಅಂತ ಕರೀತಾರೆ. ಇದರ ಬಗ್ಗೆ ನಾನು ಸಮ್ ಕಂಪ್ಲೀಟಾಗಿ ಒಂದು ಚಾಪ್ಟರ್ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ವರ್ಗ ಸಮೀಕರಣ ಬಗ್ಗೆ ಹೆಂಗೆ ತೆಗಿಬೇಕು, ಯಾವ ಥರ ಜಡ್ಜ್ ಮಾಡಬೇಕು ಅಂತ ಕ್ವಾಡ್ರಾಟಿಕ್ ಇಕ್ವೇಶನ್ ಬೇಕಿದ್ರೆ ಒಂದು ವಿಡಿಯೋ ಕೂಡ ಮಾಡೋಣ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಮೋಹನ್, ಮೀನಾ ಮತ್ತು ಮಾಧವ್ ಅನುಕ್ರಮವಾಗಿ ಮೂರು ಸಾವಿರ, ಎರಡು ಸಾವಿರ ಮತ್ತು ಐದು ಸಾವಿರ ಹೂಡಿಕೆ ಮಾಡಿ ಪಾಲುದಾರರಾಗಿರ್ತಾರೆ. ಇದು ಪಾರ್ಟ್ನರ್ಶಿಪ್ ಮೇಲಿರೋ ಕ್ವಶನ್ ಇದೆ. ಇಲ್ಲಿ ಉಲ್ಲೇಖಿಸಿರುವ ಹೆಸರುಗಳು ನೀಡುವ ಕ್ರಮದಲ್ಲಿ ಐದು ಸಾವಿರದ ಆರುನೂರು ವಾರ್ಷಿಕ ಲಾಭದಲ್ಲಿ ಷೇರನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಫಸ್ಟ್ ನೋಡಿ, ಮೋಹನ್ ಮತ್ತು ಮೀನಾ ಜೊತೆಗೆ ಮಾಧವ್ ಏನು ಮಾಡಿದ್ದಾರೆ, ಒಂದು ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ಶಿಪ್ ಆಗಿದ್ದಾರೆ. ಏನು ಸರ್, ಇವ್ರು ಎಷ್ಟು ಹಾಕಿದ್ದಾರೆ, ಮೂರು ಸಾವಿರ ರೂಪಾಯಿ ಹಾಕಿದ್ದಾರೆ. ಇವ್ರು ಎಷ್ಟು ಹಾಕಿದ್ದಾರೆ, ಎರಡು ಸಾವಿರ ರೂಪಾಯಿ ಹಾಕಿದ್ದಾರೆ. ಇವ್ರು ಎಷ್ಟು ಹಾಕಿದ್ದಾರೆ, ಐದು ಸಾವಿರ ರೂಪಾಯಿ. ಏನು ಬಿಸ್ನೆಸ್ ಹಾಕಿದ್ದಾರೆ, ಏನು ಅಮೌಂಟನ್ನು ಹಾಕಿಬಿಟ್ಟು ಏನು ಸ್ಟಾರ್ಟ್ ಮಾಡಿದ್ದಾರೆ, ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಸಿಂಪಲ್, ನೀವು ಏನು ಮಾಡಬೇಕು, ಅದರಲ್ಲಿ ಏನಾಗಿದೆ, ಒಂದು ವರ್ಷ ಕಂಪ್ಲೀಟ್ ಆದಮೇಲೆ ಅವರಿಗೆ ಲಾಭ ಎಷ್ಟು ಬಂದಿದೆ, ಐದು ಸಾವಿರದ ಆರುನೂರು. ಅದರಲ್ಲಿ ಇವ್ರ ಪಾಲು ಎಷ್ಟು ಅಂತ ಕೇಳಿದ್ದಾರೆ. ನೋಡಿ ಸ್ಟೂಡೆಂಟ್ಸ್, ಇಬ್ಬರು ಮೂರು ಜನಕ್ಕೆ ಸಮನಾಗಿ ಅಂತೂ ಹಚ್ಚೋಕ್ಕಾಗಲ್ಲ. ಯಾಕಂದರೆ ಎಷ್ಟು ಅಮೌಂಟ್ ಹಾಕಿರ್ತಾರೆ ಅದ್ರ ಮೇಲೆ ನಿಮಗೆ ದುಡ್ಡು ಬರೋದು. ಯಾರು ನೋಡಿ ಬೇಕಿದ್ರೆ ಮೋಹನ್ ಮೂರು ಸಾವಿರ ಹಾಕಿದ್ದಾನೆ, ಮೀನಾ ಎರಡು ಸಾವಿರ, ಯಾರು ಮಾಧವ್ ಐದು ಸಾವಿರ ಹಾಕಿದ್ದಾನೆ. ಯಾರು ಎಷ್ಟು ಜಾಸ್ತಿ ಅಮೌಂಟ್ ಹಾಕಿದ್ದಾರೆ ಅಷ್ಟು ಜಾಸ್ತಿ ಶೇರ್ ಬರ್ಬೇಕಲ್ಲ, ಅದನ್ನೇ ಹಂಚಿ ಅಂತ ಹೇಳ್ತಾ ಇದ್ದಾನೆ. ಸಿಂಪಲ್, ಇದಕ್ಕೇನು ಮಾಡಬೇಕು, ಮೊದಲು ಹಾಕಿರೋ ದುಡ್ಡಿನ ಅನುಪಾತ ಕಂಡಿಡ್ರಿ. ನೋಡಿ, ನಾವಾಗ ಏನು ಮಾಡ್ತೀನಿ, ಈ ಮೂರು ಜೀರೋ ಹೋಯ್ತು, ಈ ಮೂರು ಜೀರೋ, ಈ ಮೂರು ಜೀರೋ ಅಂದರೆ ಅನುಪಾತ ನೋಡಿ ಮೂರು ಅನುಪಾತ ಎರಡು ಅನುಪಾತ ಐದು ಬಂತು ಸರ್.
ಈಗ ಈ ಅನುಪಾತದಲ್ಲಿ ಅವರ ಅಮೌಂಟನ್ನು ಹಂಚಬೇಕು. ಫಸ್ಟ್ ನೋಡಿ, ಮೂರು ಎರಡು ಎಷ್ಟು ಸರ್? ಐದು, ಐದು ಐದು. ಸೊ ಹತ್ತು ಅನುಪಾತದಾಗ ನೋಡಿ ಹತ್ತು ಭಾಗ ಆಗ್ಬೇಕು. ಎಷ್ಟು ಲಾಭದಾಗ? ಐದು ಸಾವಿರದ ಆರುನೂರು ಲಾಭನಾಗ ಸರ್. ನೋಡಿ, ಈ ಜೀರೋ ಈ ಜೀರೋ ಆಯ್ತು ಅಂದ್ರೆ ಒಂದು ಭಾಗ ಅಂದ್ರೆ ಎಷ್ಟಾಗುತ್ತೆ? ಐದುನೂರ ಅರವತ್ತು ರೂಪಾಯಿ ಆಯಿತು ಒಂದು ಭಾಗಕ್ಕೆ. ಹಾಗಾದರೆ ಮೋಹನಿಗೆ ಎಷ್ಟು ಸಿಗ್ಬೇಕ್ರಿ? ಮೋಹನಿಗೆ ಎಷ್ಟು ಸಿಗ್ಬೇಕು? ಮೂರು ಭಾಗ. ಯಾಕೆ ಮೂರು ಅನುಪಾತದಲ್ಲಿ ನೋಡಿ, ಫೈವ್ ಸಿಕ್ಸ್ಟಿ ಇಂಟು ತ್ರೀ ಮಾಡಿ ಮೂರು ಜೀರೋ ಮೂರು ಆರ್ಲೆ ಹದಿನೆಂಟು ಮೂರಲ್ಲಿ ಅಂದ್ರೆ ಹದಿನಾರು ನೂರ ಎಂಬತ್ತು ರೂಪಾಯಿ ಯಾರಿಗೆ ಸಿಗಬೇಕು? ಮೋಹನ್ಗೆ. ನೋಡಿ ಆಪ್ಷನಲ್ಲಿ ಯಾವುದಿದೆ? ಹದಿನಾರು ನೂರ ಎಂಬತ್ತು. ನೋಡಿ ಇವೆರಡು ಆಪ್ಷನ್ ಹೋಗೇ ಬಿಡ್ತು, ಹೌದಾ? ಜಡ್ಜ್ ಮಾಡೋದು ಬೇಕಾಗಿಲ್ಲ. ಇನ್ಯಾವುದು ಫೈಟು ಇವೆರಡು ಎರಡು ಆಪ್ಷನ್ಗಳ ಜೊತೆಗೆ ಈ ಎರಡು ಆಪ್ಷನ್ಗಳ ಜೊತೆ ಚೆಕ್ ಮಾಡ್ಬೇಕು. ನೆಕ್ಸ್ಟ್ ಯಾರ್ದು? ಮೀನಾನ್ ಚೆಕ್ ಮಾಡಿ. ಮೀನಾನ್ ನೋಡಿ ಎಷ್ಟಿದೆ? ಐದುನೂರ ಅರವತ್ತಕ್ಕೆ ಎರಡು ಭಾಗ. ಮೀನಾಗ ಎಷ್ಟು ಭಾಗ ಹೋಗ್ಬೇಕು? ಎರಡು ಭಾಗ ಅಂದರೆ ಐದುನೂರ ಅರವತ್ತು ಇಂಟು ಎರಡು ಮಾಡಿ ಎರಡು ಜೀರೋ ಎರಡು ಆರ್ಲೆ ಹನ್ನೆರಡು ಎರಡು ಐದಲೆ ಹತ್ತು ಹನ್ನೆರಡು ಅಂದರೆ ಹನ್ನೆರಡು ನೂರ ಇಪ್ಪತ್ತು ಬರ್ಬೇಕು ಸರ್. ನೋಡಿ ಹಾಗಾದರೆ ಆನ್ಸರ್ ಯಾರು ಬರ್ಬೇಕು? ಇದು ಕ್ಯಾನ್ಸಲ್ ಆಯಿತು. ಸೊ ಆನ್ಸರ್ ಏನು ಬರುತ್ತೆ? ಹದಿನಾರು ನೂರ ಎಂಬತ್ತು, ಒಂದು ಸಾವಿರದ ಒಂದುನೂರ ಇಪ್ಪತ್ತು, ಎರಡು ಸಾವಿರದ ಎಂಟುನೂರು. ಮುಂದಿನ ಮಾಡುವ ಅವಶ್ಯಕತೆಯೇ ಇಲ್ಲ ಮಾತಾಡೋದು, ಯಾಕಂದರೆ ಆಪ್ಷನಲ್ಲಿ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಆಪ್ಷನ್ ಏನು ಬರುತ್ತೆ? ಮೂರು ಬರುತ್ತೆ. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ಎಂಟು. I is equal to seven by three of J ಮತ್ತು J is equal to four by five of K ಆದರೆ ಐ ಅನುಪಾತ ಜೆ ಅನುಪಾತ ಕೆ ಅನ್ನ ಕಂಡಿದ್ದಾನೆ. ಸಿಂಪಲ್ ನೋಡಿ ಸ್ಟೂಡೆಂಟ್ಸ್, ಫಸ್ಟ್ ಇದರಲ್ಲಿ ಬರ್ಕೊಳಕ್ಕೆ ಬಂದರೆ ಮುಗಿದೈತೆ. ಏನಿದೆ ಸರ್? I equal to ಏನು ಕೊಟ್ಟಿದ್ದಾನೆ? ಸೆವೆನ್ ಬೈ ತ್ರೀ ಆಫ್ ಏನು ಕೊಟ್ಟಿದ್ದಾನೆ? ಜೆ ಅಂತ ಕೊಟ್ಟಿದ್ದಾನೆ. ಇನ್ನೊಂದು ಏನು ಕೊಟ್ಟಿದ್ದಾನೆ sir? So J is equal to four by five of K ಅಂತ ಕೊಟ್ಟಿದ್ದಾನೆ, ಹೌದಾ? ಸಿಂಪಲ್ ನೋಡಿ, ಲೆಟರ್ನ ಒಂದು ಸೈಡ್ ಮಾಡಿ, ಸಂಖ್ಯೆಗಳನ್ನ ಒಂದು ಸೈಡ್ ಮಾಡಿ. ಸರ್ ನೋಡಿ ಇವಾಗ I divided by J equal to ಏನಾಗುತ್ತೆ? ಸೆವೆನ್ ಬೈ ತ್ರೀ ಆಗುತ್ತೆ. ಅದೇ ಥರ ಜೆ ಬೈ ಕೆನ ಒಂದು ಸೈಡ್ ಮಾಡಿ ಎಷ್ಟಾಗುತ್ತೆ? ಫೋರ್ ಬೈ ಫೈವ್ ಆಯಿತು, ಹೌದಾ? ನಾನೇನು ಮಾಡಿದೆ, ಈ ಸೈಡ್ ತೊಗೊಂಬಂದೆ ಜೇನ. ಸಿಂಪಲ್, ನಿಮಗೆ ಏನು ಕಂಡುಹಿಡಿ ಅಂತಿದ್ದಾನೆ? ಐ ಅನುಪಾತ ಜೆ ಅನುಪಾತ ಕೆನ ಕಂಡುಹಿಡಿ ಸರ್ ಅಂದಿದ್ದಾನೆ. ಸಿಂಪಲ್ ನೋಡಿ, ಐ ಅನುಪಾತ ಜೆ ಎಷ್ಟಿದೆ? ಏಳು ಅನುಪಾತ ಮೂರಿದೆ. ನೋಡಿ ಇದು ಬ್ಲ್ಯಾಂಕ್ ಇಟ್ಕೊಳ್ಳಿ. ನೆಕ್ಸ್ಟ್ ಏನಿದೆ? ಜೆ ಅನುಪಾತ ಕೆ ಎಷ್ಟಿದೆ? ನಾಲ್ಕು ಅನುಪಾತ ಐದಿದೆ. ಇದನ್ನು ಏನು ಮಾಡಿ? ಬ್ಲ್ಯಾಂಕ್ ಇಟ್ಕೊಳ್ಳಿ. ಹಾಗಾದರೆ ಇಲ್ಲಿ ಏನು ಶಿಫ್ಟ್ ಆಗುತ್ತೆ ಸರ್? ಮೂರು ಬರುತ್ತೆ. ಇಲ್ಲಿಂದ ಏನು ಬರುತ್ತೆ? ನಾಲ್ಕು ಬರುತ್ತೆ. ಗುಣಾಕಾರ ಮಾಡಿ ಏಳು ನಾಲ್ಕಲೆ ಇಪ್ಪತ್ತೆಂಟು, ಮೂರು ನಾಲ್ಕಲೆ ಹನ್ನೆರಡು, ಮೂರೈದಲೆ ಹದಿನೈದು. ಹಾಗಾದರೆ ನೋಡಿ ಅನುಪಾತ ಏನು ಬಂತು? ಇಪ್ಪತ್ತೆಂಟು ಅನುಪಾತ ಹನ್ನೆರಡು ಅನುಪಾತ ಹದಿನೈದು. ಯಾವ್ದು ಆಪ್ಷನ್ ಇದೆ? ಮೂರನೇ ಆಪ್ಷನ್ ಇದೆ. ಹಾಗಾಗಿ ನೋಡಿ ಸಿಂಪಲ್ ಏನು ಮಾಡಬೇಕು? ಐ ಜೆನ ಒಂದು ಸೈಡ್ ಮಾಡ್ಕೋಬೇಕು. ನಂತರ ನೋಡಿ ಗುಣಾಕಾರ ಮಾಡಿದ್ರೆ ಇಪ್ಪತ್ತೆಂಟು ಅನುಪಾತ ಹನ್ನೆರಡು ಅನುಪಾತ ಹದಿನೈದು ಬರುತ್ತೆ. ನೆಕ್ಸ್ಟ್ ಒಂಬತ್ತನೇ ಕ್ವಶನ್ ನೋಡಿ, ತ್ರಿಭುಜದ ವಿಸ್ತೀರ್ಣ ಎಂಬತ್ತೈದು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಅದರ ಪಾದದ ಉದ್ದ ಐದು ಸೆಂಟಿಮೀಟರ್ ಆಗಿದೆ. ಹಾಗಾದರೆ ಏನು ಕೇಳಿದಾನೆ? ಎತ್ತರ ಕೇಳಿದಾನೆ. ಸಿಂಪಲ್ ನೋಡಿ ಸ್ಟೂಡೆಂಟ್ಸ್, ಇವಾಗಲೇ ಒಂದು ಪ್ರಾಬ್ಲಮ್ ಮಾಡಿದ್ವಿ ಇದ್ರ ಮೇಲೆ. ಏನು ಏನು ಕೊಟ್ಟಿದ್ದಾನೆ? ಸಿಂಪಲ್ ತ್ರಿಭುಜ ಇದೆ, ತ್ರಿಭುಜದ ವಿಸ್ತೀರ್ಣ ಅಂದರೆ ಏನು ಸ್ಟೂಡೆಂಟ್ಸ್? ಇದನ್ನು ಕಂಪ್ಲೀಟಾಗಿ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾನೆ? ವಿಸ್ತೀರ್ಣ is equal to ಎಂಬತ್ತೈದು ಸೆಂಟಿಮೀಟರ್ ಸ್ಕ್ವೇರ್ ಅಂತ ಕೊಟ್ಟಿದ್ದಾನೆ. ಮತ್ತೇನು ಕೊಟ್ಟಿದ್ದಾನೆ ಸರ್? ಇದರ ಪಾದದ ಉದ್ದ, ಪಾದ ಅಂದ್ರೆ ಏನ್ರಿ? ಇದು ಐದು ಸೆಂಟಿಮೀಟರ್ ಏನು ಕೊಟ್ಟಿದ್ದಾನೆ? ಪಾದ ಕೊಟ್ಟಿದ್ದಾನೆ. ನಿಮಗೆ ಏನು ಕೇಳಿದಾನೆ? ಇದ್ರ ಎತ್ತರ ಕೇಳಿದಾನೆ. ಸಿಂಪಲ್ ಫಾರ್ಮುಲಾ ನೋಡ್ರಿ, ವಿಸ್ತೀರ್ಣ is equal to one by two ಪಾದ ಇಂಟು ಎತ್ತರ. ಏನು ನಿಮಗೆ ಫಾರ್ಮುಲಾ ಸರ್? ವಿಸ್ತೀರ್ಣ ಎಷ್ಟಿದೆ? ಎಂಬತ್ತೈದು ಇದೆ. ಹಾಕಿ ಒನ್ ಬೈ ಟು ಪಾದ ಕೊಟ್ಟಿದ್ದಾನಪ್ಪ ಐದು ಸೆಂಟಿಮೀಟರ್. ನಿಮಗೆ ಏನು ಕಂಡುಹಿಡಬೇಕು? ಎತ್ತರ ಕಂಡುಹಿಡಿಬೇಕು. ಸಿಂಪಲ್ ನೋಡಿ, ಎತ್ತರ ಬಿಟ್ಟು ಇದನ್ನೆಲ್ಲ ಆ ಸೈಡ್ ಕಳಿಸಿ. ಸೊ ಎತ್ತರ ಈಕ್ವಲ್ ಟು ಏನಾಗುತ್ತೆ? ಸಿಂಪಲ್ ನೋಡಿ, ಸೊ ಎತ್ತರ ಈಕ್ವಲ್ ಟು ನೋಡಿ ಎಂಬತ್ತೈದಕ್ಕೆ ಆ ಸೈಡ್ ಹೋದ್ರೆ ಇದು ಉಲ್ಟಾ ಆಗುತ್ತೆ, ಟೂ ಬೈ ಫೈವ್ ಬರುತ್ತೆ. ಐದು ಒಂದಲೇ ಐದು ಒಂದಲೇ ಐದು, ಐದು ಏಳೆ ಮೂವತ್ತೈದು ಅಂದರೆ ಎಷ್ಟಾಯ್ತು? ಹದಿನೇಳು ಎರಡಲೇ ಎಷ್ಟಾಗುತ್ತೆ? ಮೂವತ್ತ್ನಾಲ್ಕು ಸೆಂಟಿಮೀಟರ್ ಏನಾಗುತ್ತೆ ಆನ್ಸರ್ ಬರುತ್ತೆ. ಹಾಗಾಗಿ ಆಪ್ಷನ್ ಎ ಎಷ್ಟಾಗುತ್ತೆ? ಮೂವತ್ತ್ನಾಲ್ಕು ಸೆಂಟಿಮೀಟರ್. ಸೊ ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಒಂದು ಪದದ ಭಾಷಾಂತರ. ನೋಡಿ ಇದು ಏನಿದೆ, ಒಂದು ಡಿ ಐ ಅಂತ ಕರೀತಾರೆ, ಇದು ಡಾಟಾ ಇಂಟರ್ಪ್ರಿಟೇಷನ್ ಅಂತ ಕರೀತಾರೆ. ಇವನು ಒಂದು ಡಯಾಗ್ರಾಮ್ ಕೊಟ್ಟಿರ್ತಾನೆ, ಗ್ರಾಫ್ ಕೊಟ್ಟಿರ್ತಾನೆ, ಒಂದು ಪೈ ಚಾರ್ಟ್ ಕೊಟ್ಟಿರ್ತಾನೆ. ಈ ಇದ್ರ ಮುಖಾಂತರ ನಾವು ಕ್ಯಾಲ್ಕುಲೇಷನ್ ಮಾಡಬೇಕು. ಏನು ಕೊಟ್ಟಿದ್ದಾನೆ ನೋಡಿ, ನಾನು ಕ್ವಶನ್ ಪೇಪರ್ ಇರೋದನ್ನು ಡೈರೆಕ್ಟಾಗಿ ಕಾಪಿ ಮಾಡಿದ್ದೀನಿ. ಕೊಟ್ಟಿರುವ ಕೋಷ್ಟಕವನ್ನು ಓದಿಕೊಂಡು ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ ಇದ್ದಾನೆ. ಭಾಷಾಂತರಿಸಿದ ಪದಗಳ ಸಂಖ್ಯೆ ಏನಿದಾವೆ ಇದರಲ್ಲಿ ನೋಡಿ. ಭಾಷಾಂತರ ಅಂದರೆ ಟ್ರಾನ್ಸ್ಲೇಟ್ ಮಾಡ್ತಿದ್ದಾರೆ. ಏನಂದರೆ ಒಂದೊಂದು ವರ್ಡ್ನ ಟ್ರಾನ್ಸ್ಲೇಟ್ ಮಾಡೋ ಕೆಲಸ. ಸೊ ಪುನೀತ್ ಮತ್ತು ಮೋಹಿತ್ ಅನ್ನೋರು ಇಬ್ಬರು ಇದಾರೆ, ಸೋಮವಾರ, ಮಂಗಳವಾರ, ಬುಧವಾರ. ಸೊ ನೋಡಿ, ಪ್ರತಿದಿನ ಇವ್ರು ಏನು ಮಾಡ್ತಾರೆ, ಒಂದೊಂದು ಪದಗಳನ್ನ ಟ್ರಾನ್ಸ್ಲೇಟ್ ಮಾಡ್ತಾರೆ. ಇವ್ರು ನೋಡಿ, ಪುನೀತ್ ಎಷ್ಟು ಮಾಡಿದಾನೆ, ಸೋಮವಾರ ದಿನ ಐನೂರ ನಲವತ್ತೆಂಟು ಪದ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಮೋಹಿತ್ ಎಷ್ಟು ಆರುನೂರ ತೊಂಬತ್ತಾರು. ಅದೇ ಥರ ಮಂಗಳವಾರ ಬುಧವಾರದ ಒಂದು ಲಿಸ್ಟ್ ಕೊಟ್ಟಿದ್ದಾನೆ. ಬಟ್ ಕ್ವಶನಲ್ಲಿ ಏನು ಕೇಳಿದ್ದಾರೆ, ಓನ್ಲಿ ಸೋಮವಾರ, ಸೋಮವಾರ ದಿನ ಅದು ಯಾರ್ಯಾರು, ಪುನೀತ್ ಮತ್ತು ಮೋಹಿತ್ ಅವರು ಪಡೆದ ಒಟ್ಟು ಮೊತ್ತ. ನೋಡ್ರಿ, ಒಂದು ಟ್ರಾನ್ಸ್ಲೇಟ್ ಪದ ಮಾಡಿದ್ರೆ ಅವ್ರಿಗೆ ಎಷ್ಟು ರೂಪಾಯಿ ಸಿಗ್ತಾ ಇದೆ? ಎರಡು ರೂಪಾಯಿ ಸಿಗ್ತಾ ಇದೆ, ಹೌದಾ? ಹಾಗಾದರೆ ನಮಗೇನು ಬೇಕ್ರಿ, ಸೋಮವಾರದ ಕಾಲಮ್ ತಗೋರಿ. ಸೋಮವಾರ ಯಾಕಂದ್ರೆ ಪುನೀತ್ ಮತ್ತು ಮೋಹಿತ್ ಇಬ್ಬರದು ಕೇಳ್ಯಾರ. ನೋಡಿ, ಎಂಟು ಸಾರಿ ಐನೂರ ನಲ್ವತ್ತೆಂಟು ಆರುನೂರ ತೊಂಬತ್ತರ ಫಸ್ಟ್ ಇವ್ರು ಎಷ್ಟು ಪದಗಳನ್ನ ಟ್ರಾನ್ಸ್ಲೇಟ್ ಮಾಡ್ರೆ ಟೋಟಲ್ ತೆಗೀರಿ. ನೋಡಿ, ಇವಾಗ ಏನು ಮಾಡ್ತೀವಿ, ಎಂಟು ಆರು ಸರ್ ಹದಿನಾಲ್ಕು ಸರ್ ನಾಲ್ಕು ಒಂಬತ್ತು ಹತ್ತು ನಾಲ್ಕು ಹದಿನಾಲ್ಕು ಆಯಿತು. ಓಕೆ, ನೆಕ್ಸ್ಟ್ ನೋಡಿ, ಆರು ಐದು ಹನ್ನೊಂದು ಒಂದು ಹನ್ನೆರಡು, ಅಂದರೆ ಟೋಟಲ್ ಒಂದು ಸಾವಿರದ ಎರಡುನೂರ ನಲ್ವತ್ನಾಲ್ಕು ಪದಗಳು. ಅಂದರೆ ಒಂದು ಸಾವಿರದ ಎರಡುನೂರ ನಲ್ವತ್ನಾಲ್ಕು ಪದ ಟ್ರಾನ್ಸ್ಲೇಟ್ ಮಾಡ್ಯಾರ ಇವರು. ಬಟ್ ನಮಗೇನು ಹೇಳ್ತಾರೆ, ಒಂದು ಪದಕ್ಕೆ ಎಷ್ಟು ರೂಪಾಯಿ ಸಿಗತ್ತದ್ರಿ? ಎರಡು ರೂಪಾಯಿ. ಸಿಂಪಲ್, ನೀವೇನು ಮಾಡಿ ಗುಣಾಕಾರ ಎರಡು ಮಾಡಿ ಸರ್, ಎರಡು ನಾಲ್ಕಲೇ ಎಂಟು, ಎರಡು ನಾಲ್ಕಲೇ ಎಂಟು, ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು, ಅಂದರೆ ಅವ್ರಿಗೆ ಎಷ್ಟು ರೂಪಾಯಿ ಸಿಗಬೇಕು? ಎರಡು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ರೂಪಾಯಿ ಸಿಗಬೇಕು. ಸೊ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ನಾವೇನು ಮಾಡಬೇಕು? ಕೊಟ್ಟಿರುವ ಡಯಾಗ್ರಾಮಲ್ಲಿ ಇದನ್ನು ಡೇಟಾ ತೊಗೋಬೇಕು. ಅದರ ಅನುಸಾರ ಅವರು ಯಾವ ವಾರ ಹೇಳಿದ್ದಾರೆ, ಸೋಮವಾರ ನೋಡಿ, ನಿಮ್ಮ ಕ್ವಶನಲ್ಲಿ ಮಂಗಳವಾರ ಕೇಳಿದರೆ ಮಂಗಳವಾರ ಡೀಟೇಲ್ ತೊಗೋಬೇಕು, ಬುಧವಾರ ಕೇಳಿದರೆ ಬುಧವಾರ ಡೀಟೇಲ್ ತೊಗೋಬೇಕು. ಇವಾಗ ಸದ್ಯಕ್ಕೆ ನಮಗೆ ಯಾವ್ದು ಕೇಳಿದರೆ ಸೋಮವಾರದ ಕೇಳಿದರು, ಅದು ಜೊತೆಗೆ ನೋಡಿ ಇಬ್ಬರದ್ದು ಕೇಳಿದ್ದಾರೆ, ಪುನೀತ್ ಮತ್ತು ಮೋಹಿತ್. ಹಾಗಾಗಿ ಆನ್ಸರ್ ಏನು ಬರುತ್ತೆ? ಎರಡು ಸಾವಿರದ ನಾಲ್ಕುನೂರ ಎಂಬತ್ತೆಂಟು. ಸೊ ಪ್ಲೀಸ್ ನೋಡಿ ಸ್ಟೂಡೆಂಟ್ಸ್, ಇವಾಗ ನಾನು ಆಲ್ಮೋಸ್ಟ್ ಹತ್ತು ಕ್ವಶನ್ನ ಡಿಸ್ಕಷನ್ ಮಾಡಿದ್ದೀನಿ. ಇದನ್ನು ಪಾರ್ಟ್ ಒನ್ ಅಂತ ಕನ್ಸಿಡರ್ ಮಾಡ್ತೀನಿ. ಇನ್ನೇ ನೆಕ್ಸ್ಟ್ ಪಾರ್ಟ್ ಕೂಡ ಬರುತ್ತೆ. ಉಳಿದಿರೋ ಕ್ವಶನ್ಗಳೆಲ್ಲ ಪಾರ್ಟ್ ಟು ಪಾರ್ಟ್ ಟು ಭಾಗ ಎರಡಲ್ಲಿ ಹಾಕ್ತೀನಿ. ಸೊ ನೋಡಿ ಸ್ಟೂಡೆಂಟ್, ನಿಮ್ಮ ರೆಸ್ಪಾನ್ಸ್ ಮೇಲೆ ನಾನು ನೆಕ್ಸ್ಟ್ ಕ್ಲಾಸಸ್ಸು ಕಂಟಿನ್ಯೂ ಮಾಡ್ತೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಕೆಳಗಡೆ, ನಾನು ಆದಷ್ಟು ಬೇಗ ರೆಸ್ಪಾನ್ಸ್ ಮಾಡ್ತೀನಿ. ಸೊ ನೋಡಿ, ನಾನು ನಿಮ್ಮ ರೆಸ್ಪಾನ್ಸ್ ಬಗ್ಗೆ ಕಾಯ್ತಾ ಇರ್ತೀನಿ. ನಿಮ್ಮ ರೆಸ್ಪಾನ್ಸ್ ಮೇಲೆ ನಾನು ಮುಂದಿನ ಭಾಗವನ್ನು ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಆಮೇಲೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಅದರ ಜೊತೆಗೆ ಬೆಲ್ ಐಕಾನ್ನ ಒತ್ತಿ. ಇದೇ ಥರ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಸೊ ಪಾರ್ಟ್ ಟೂಗಾಗಿ ವೇಟ್ ಮಾಡಿ. Thank you so much. Have a nice day.